S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಸಿಂಧನೂರು ಸುಡಾ ಅಧ್ಯಕ್ಷರಾಗಿ ವೆಂಕನಗೌಡ ವಿರುಪನಗೌಡ ಬಾಬುಗೌಡ ಬಾದರ್ಲಿ ನೇಮಕ. ಜಾನುವಾರು ಸಾಗಾಣಿಕೆ ತಡೆದ ಬಜರಂಗದಳ ಕಾರ್ಯಕರ್ತರ ಮೇಲೆ ಹಲ್ಲೆ, ಆಸ್ಪತ್ರೆಗೆ ದಾಖಲು. ಇಲ್ಲಿ ಸಮುದಾಯ ಪ್ರಾರಂಭಿಸಲು 1978ರ ಜಾಥಾದ ಪ್ರೇರಣೆ B Lingappa. Islami Hind women's wing ಮತ್ತು ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ ಸಹಭಾಗಿತ್ವದಲ್ಲಿ ವಕ್ಫ್ ಉಳಿಸಿ ಸಂವಿಧಾನ ಉಳಿಸಿ ಅಭಿಯಾನ. ಉನ್ನತ ಗುರಿ ಉದಾತ್ತ ಧ್ಯೇಯ ವಿದ್ಯಾರ್ಥಿನಿಯರದಾಗಲಿ ಪ್ರಾಚಾರ್ಯ ಡಾಕ್ಟರ್ ಶಿವರಾಜ್ ಎಸ್.
ವಾರ್ತೆಗಳ ವಿವರ. ಸಿಂಧನೂರು ನಗರಾಭಿವೃದ್ಧಿ ಪ್ರಾಧಿಕಾರ ಸೂಡಾ ನೂತನ ಅಧ್ಯಕ್ಷರಾಗಿ ಬಾಬುಗೌಡ ಬಾದರ್ಲಿ ಅವರನ್ನು ಸರ್ಕಾರ ನೇಮಕ ಮಾಡಿದೆ.
ಶಾಸಕ ಹಂಪನಗೌಡ ಬಾದರ್ಲಿ ಮತ್ತು ವಿಧಾನ ಪರಿಷತ್ ಶಾಸಕ ಬಸನಗೌಡ ಬಾದರ್ಲಿ ಇವರಿಬ್ಬರು ಸೂಡಾ ಅಧ್ಯಕ್ಷರ ನೇಮಕ ಮಾಡುವ ಸಂಬಂಧ ತಮ್ಮವರಿಗೆ ನೇಮಕ ಮಾಡುವಂತೆ ಸರ್ಕಾರದ ಮೇಲೆ ತೀವ್ರ ಒತ್ತಡ ಹಾಕಿದ್ದರು. ವಾಟ್ಸಾಪ್ ಗುಂಪುಗಳಲ್ಲಿ ಭಾರಿ ಚರ್ಚೆಯೂ ಶುರುವಾಗಿತ್ತು. ಕೊನೆಗೂ ಶಾಸಕರಾದ ಹಂಪನಗೌಡ ಬಾದರ್ಲಿಯವರು ಬಾಬುಗೌಡ ಬಾದರ್ಲಿಯವರನ್ನು ಸುಡಾ ಅಧ್ಯಕ್ಷರನ್ನಾಗಿ ನಾಮನಿರ್ದೇಶನ ಮಾಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಸುಡಾ ಅಧ್ಯಕ್ಷರನ್ನಾಗಿ ವೆಂಕನಗೌಡ ವಿರುಪನಗೌಡ ಬಾಬುಗೌಡ ಬಾದರ್ಲಿ ಅವರನ್ನು, ಸದಸ್ಯರನ್ನಾಗಿ ವೈ ನರೇಂದ್ರನಾಥ್, ಚಂದ್ರಶೇಖರ್ ರೆಡ್ಡಿ ಪಟೇಲ್ವಾಡಿ, ಕಾಜಿ ಮಲ್ಲಿಕ್, ಮಮತಾ ಗಂಡ ಮೌಲಪ್ಪ ಸುಕಲ್ಪೇಟೆ ಇವರನ್ನು ನೇಮಕ ಮಾಡಿ ಸರ್ಕಾರದ ಅಧೀನ ಕಾರ್ಯದರ್ಶಿ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ನಗರ ಯೋಜನೆ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ನಗರಾಭಿವೃದ್ಧಿ ಇಲಾಖೆ ಇಂದು ಮುಂಜಾನೆ ಆದೇಶ ಮಾಡಿದ್ದಾರೆ. ಅಂತೂ ಇಂತೂ ಬಾಬುಗೌಡ ಬಾದರ್ಲಿ ಅಧ್ಯಕ್ಷರಾಗುವ ಮೂಲಕ ಎದುರಾಳಿಗಳಿಗೆ ಏನಿದ್ದರೂ ನಾವೇ ಎನ್ನುವ ಸಂದೇಶ ನೀಡಿದ್ದಾರೆ.
ಜಾನುವಾರುಗಳ ರಕ್ಷಣೆ ಮಾಡಲು ಹೋದ ಬಜರಂಗದಳ ಕಾರ್ಯಕರ್ತರ ಮೇಲೆ ಜಾನುವಾರು ಸಾಗಾಣಿಕೆ ಮಾಡುವವರು ಹಲ್ಲೆ ನಡೆಸಿ ಪರಾರಿಯಾದ ಘಟನೆ ಇಂದು ಮುಂಜಾನೆ ನಗರದ ಕುಷ್ಟಗಿ ರಸ್ತೆಯಲ್ಲಿರುವ ದನದ ಸಂತೆ ಹತ್ತಿರ ನಡೆದಿದೆ. ಅಂತೂ ಮಂಗಳೂರು ನೈತಿಕ ಪೊಲೀಸ್ಗಿರಿ ಇಲ್ಲಿಗೂ ವಿಸ್ತರಿಸಿದೆ ಎನ್ನುವ ಅನುಮಾನ ಶುರುವಾಗಿದೆ.
ಭಜರಂಗ ದಳದ ತಾಲೂಕಾ ಸಂಚಾಲಕ ಮನೋಹರ್ ಹಿರೇಮಠ್, ನಗರ ಘಟಕ ಸಂಚಾಲಕ ಶಿವಕುಮಾರ್, ಬಜರಂಗ ದಳದ ಕಾರ್ಯಕರ್ತರಾದ ಅನಿಲ್ ಕುಮಾರ್, ದೇವರಾಜ್ ಸೇರಿದಂತೆ ಒಟ್ಟು 8 ಜನರ ಮೇಲೆ ಹಲ್ಲೆ ಮಾಡಿದ್ದು, ಗಾಯಗೊಂಡವರನ್ನು ತಾಲೂಕಾ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ನೀಡಲಾಗುತ್ತಿದೆ. ಇಂದು ಮಂಗಳವಾರ ಜಾನುವಾರು ಮಾರಾಟ ಮಾಡುವ ಸಂತೆ ಇದ್ದು, ನಗರದ ಎಪಿಎಂಸಿ ಹತ್ತಿರ ಇರುವ ಜಾನುವಾರು ಮಾರಾಟ ಸಂತೆಯಿಂದ ಜಾನುವಾರುಗಳನ್ನು ವಾಹನದಲ್ಲಿ ತೆಗೆದುಕೊಂಡು ಹೋಗುವಾಗ ನಗರದ 3 ಮೈಲ್ ಕ್ಯಾಂಪ್ ಹತ್ತಿರ ಬಜರಂಗ ದಳದ ಕಾರ್ಯಕರ್ತರು ಕಸಾಯಿಖಾನೆಗೆ ಜಾನುವಾರುಗಳನ್ನು ತೆಗೆದುಕೊಂಡು ಹೋಗುತ್ತಿದ್ದೀರಿ ಎಂದು ವಾಹನ ತಡೆದು ನಿಲ್ಲಿಸಿದಾಗ, ನಾವು ಹಣ ಕೊಟ್ಟು ದನಗಳನ್ನು ಖರೀದಿ ಮಾಡಿದ್ದು, ದನಗಳನ್ನು ಮಾರಾಟ ಮಾಡಿದ ರೈತರನ್ನು ಕೇಳಿ ನಮ್ಮನ್ನು ಕೇಳಲು ನೀವ್ಯಾರು ಎಂದು ಜಾನುವಾರುಗಳನ್ನು ತೆಗೆದುಕೊಂಡು ಹೋಗುವ ಮುಸ್ಲಿಂ ಸಮುದಾಯದ ವ್ಯಾಪಾರಿಗಳ ಮತ್ತು ಬಜರಂಗ ದಳದ ಕಾರ್ಯಕರ್ತರ ನಡುವೆ ವಾಗ್ವಾದ ಪ್ರಾರಂಭವಾಗಿ ಒಬ್ಬರಿಗೊಬ್ಬರು ಬಡಿದಾಡಿಕೊಂಡಿದ್ದಾರೆ ಎನ್ನಲಾಗುತ್ತಿದೆ. ಇದೇ ಸಂದರ್ಭದಲ್ಲಿ ತಾಲೂಕಿನ ಜವಳಗೆರೆ ಗ್ರಾಮದ ತುರುಕಟ್ಟಿ ಕ್ಯಾಂಪಿನ ವಿದ್ಯಾರ್ಥಿ ದೇವರಾಜ್ ತಂದೆ ಪಂಪಣ್ಣ ವಿರೂಪಾಪುರ ಹಟ್ಟಿ ಗ್ರಾಮದಲ್ಲಿರುವ ತನ್ನ ಗೆಳೆಯರನ್ನು ಕರೆಯಲು ಬೈಕ್ನಲ್ಲಿ ಹೋಗುತ್ತಿರುವಾಗ ಯಾಕೆ ಗಲಾಟೆ ನಡೆಯುತ್ತಿದೆ ನೋಡಲು ನಿಂತ ಅವರ ಮೇಲೆಯೂ ಸಹ ಹಲ್ಲೆ ಮಾಡಿದ್ದು, ನಮಗೂ ಜಗಳಕ್ಕೂ ಯಾವುದೇ ಸಂಬಂಧ ಇಲ್ಲ ಎಂದು ಹಲ್ಲೆಗೊಳಗಾದ ದೇವರಾಜ್ ತುರ್ಕಟ್ಟಿ ಕ್ಯಾಂಪ್ ಮಾಹಿತಿ ನೀಡಿದರು. ಪೊಲೀಸರು ಸ್ಥಳಕ್ಕೆ ಹೋಗಿ ಹಲ್ಲೆಗೊಳಗಾದ ಬಜರಂಗ ದಳದ ಕಾರ್ಯಕರ್ತರನ್ನು ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ವಿಷಯ ತಿಳಿದು ಬಜರಂಗ ದಳದ ಇನ್ನಿತರೆ ಕಾರ್ಯಕರ್ತರು ಘಟನಾ ಸ್ಥಳಕ್ಕೆ ಹೋಗುವಷ್ಟರಲ್ಲಿ ಹಲ್ಲೆ ಮಾಡಿದವರು ಓಡಿ ಹೋಗಿದ್ದರು. ನಗರದಲ್ಲಿ ಆತನ ಸಹೋದರರು ಸೇರಿದಂತೆ ನೂರಾರು ಜನರ ಗುಂಪು ಹಲ್ಲೆ ಮಾಡಿದೆ ಎಂದು ಹಲ್ಲೆಗೊಳಗಾದವರು ಮಾಹಿತಿ ನೀಡಿದರು.
ಈ ಗೋ ಸಾಗಾಣಿಕೆಯನ್ನು ಒಂದು ಕಂಟೈನರ್ನ ತಡೆದಿರ್ತಾರೆ. ಆ ಗಾಡಿ ತಡೆದಾಗ ನನಗೆ ಕಾಲ್ ಬರುತ್ತೆ ಸರ್. ನಮ್ಮ ಹುಡುಗ ಫೋನ್ ಮಾಡಿಬಿಟ್ಟು ಈ ಥರ ಗಾಡಿ ತಡೆದಿದ್ದೀವಿ ಅಣ್ಣ ಅಂತೇಳಿ ಕಾಲ್ ಮಾಡ್ತಾರೆ. ಅದಾದ ನಂತರ ನಾನು ಆ ಜಾಗಕ್ಕೆ ನಾನು ಹೋಗ್ತೀನಿ. ಅಲ್ಲಿ ಹೋದ್ಮೇಲೆ ಹುಡುಗರ ಮೇಲೆ ಹಲ್ಲೆ ಮಾಡ್ತಾರೆ. ಸುಮಾರು ಒಂದು 40-45 ಜನ ಸೇರಿ ಹಲ್ಲೆ ಮಾಡ್ತಾರೆ ಹುಡುಗರ ಮೇಲೆ. ಆ ಟೈಮಲ್ಲಿ ನಾನು ಮೊಬೈಲ್ ತೊಗೊಂಡು ವಿಡಿಯೋ ಮಾಡ್ಕೊಳಕ್ಕೆ ಹೋಗ್ತಿರ್ತೀನಿ. ವಿಡಿಯೋ ಮಾಡುವಾಗ ನನ್ನ ಫೋನನ್ನು ಕಸ್ಕೊಳ್ತಾರೆ. ಕಸ್ಕೊಂಡ್ಮೇಲೆ ಅದಾದ ನಂತರ ನಾನು ಬಂದು ನಾನು ಬೈಕ್ ಮೇಲೆ ಕೂತಾಗ ಟೋಟಲಾಗಿ 100-150 ಜನ ಸೇರಿ ಬಂದ್ಬಿಟ್ಟು ನನಗೆ ಹಳೇ ಸೇಡನ್ನು, ಅಂದರೆ ಈಗ ರೀಸೆಂಟಾಗಿ ಒಂದು 2 ತಿಂಗಳ ಹಿಂದೆ ನಾವು ಒಂದು 2 ಕಂಟೈನರ್ ಹಿಡಿದಿರ್ತೀವಿ. ಅದರಲ್ಲಿ 26 ಹಸುಗಳನ್ನು ಹಾಗೂ 20 ಎಮ್ಮೆಗಳನ್ನು ನಾವು ರಕ್ಷಣೆ ಮಾಡಿರ್ತೀವಿ. ಅದನ್ನು ತಗೊಂಡು ಕೆಲವರು ನನಗೆ ಗುಂಪು ಕಟ್ಕೊಂಡು ನೀವೆಲ್ಲ ಸೇರಿ ನೀವು ಮಾಡೋ ಕೆಲಸ ನಮಗೆ ಭಾಳ ತೊಂದರೆ ಆಗ್ತೈತೆ.
ಸಾಕು ಸಾಕು, ಇಲ್ಲ ಲೋಗ ಬರ್ತದೆ.
ಫಸ್ಟು ये बजरंग दल में ये दगड़ा का ये साला फर्स्ट है, वो कंटेनर पकड़ लिया ना, ये दगड़ा का फर्स्ट पकड़ लिया, मेन ये है, ये इसको मारना ಅಂತೇಳಿ ನನಗೆ ಹಿಂದೆ ಮುಂದೆ ನನಗೆ ಗೊತ್ತಿಲ್ಲದೇ ಹೊಡೆದು ಬಿಡ್ತಾರೆ ಸರ್. ಹಿಂದೆ ಒಬ್ಬರು ಹೊಡಿತಾರೆ, ಈ ಕಡೆ ಹೊಡಿತಾರೆ, ಅವ್ರು ಯಾರು ಹೊಡೆದಾರ ಅಂತಲೂ ನನಗೆ ಗೊತ್ತಿಲ್ಲ. ಕೆಲವು ವ್ಯಕ್ತಿಗಳನ್ನ ನಾನು ನೋಡಿದ್ದೀನಿ. ಟೋಟಲಾಗಿ ಒಂದು 20 ಜನ ನನಗೆ ಗುರ್ತಿಡ್ತೀನಿ, ಇನ್ನು ಕೆಲವು ವ್ಯಕ್ತಿಗಳು ನನಗೆ ಗೊತ್ತಿಲ್ಲ. ಅದಾದ ನಂತರ ಹೊಡೆದು ನನ್ನ ಶರ್ಟ್ ಹರಿಯೋವರೆಗೂ ಹೊಡಿತಾರೆ. ಹೊಡೆದಾದ ನಂತರ ಸೀದಾ ನನಗೆ ನ್ಯಾಷನಲ್ ಲೇಔಟ್ಗೆ ಕರ್ಕೊಂಡು ಹೋಗ್ತಾರೆ. ನನ್ನ ಗಾಡೀಲೇ ಕರ್ಕೊಂಡು ನನಗೆ ಬೆದರಿಕೆ ಹಾಕಿ ಟೋಟಲಾಗಿ ಒಂದು 10 ಜನ 10 ಗಾಡಿಗಳು ಹಿಂದೆ ಬರ್ತಾವೆ ನನ್ನ ಹಿಂದೆ. ನ್ಯಾಷನಲ್ ಲೇಔಟ್ ಅಲ್ಲಿ ಹೋದ ತಕ್ಷಣವೇ ಅಲ್ಲೆಲ್ಲರಿಗೂ ಹೇಳಿದ್ದು ಮೇಯ್ನ್ ಇವನೇ ಗಾಡಿ ಹಿಡಿದಿದ್ದು ಆ ಕಂಟೈನರ್ಗೆ, ನಾವು ಇಲ್ಲಿ ಏನು ಮಾಡ್ತಾಯಿದೀವಲ್ಲ ಇವನೇ ಮೇಯ್ನ್ ಇನ್ಫಾರ್ಮೇಷನು, ಇದಕ್ಕೆಲ್ಲ ಕಾರಣ ಇವನೇ ಅಂತ ಹೇಳ್ಬಿಟ್ಟು ನನಗೆ ಅಲ್ಲಿ ಬರ್ತಾರೆ. ಅಲ್ಲಿ ನನಗೆ ಟೋಟಲಾಗಿ 200 ಜನ ಒಂದೇ ಸರಿ ನನ್ನ ಮೈ ಮೇಲೆ ಬಂದು ಒಬ್ರು ಕೆಲವರು ತಡೀತಾರೆ, ಕೆಲವರು ಹೊಡಿತಾರೆ, ಕೆಲವರು ತಡಿಯಕ್ಕೆ ಬರ್ತಾರೆ, ಕೆಲವರು ಕೈ ಮಾಡ್ತಾರೆ. ಈ ಥರ ಬೆದರಿಕೆ ಹಾಕಿ ಅಲ್ಲಿ ಹೇಳ್ಬೇಕಂದ್ರೆ ಸರ್ ಹೆಂಗೆ ಹೊಡೆದಿದ್ದಾರೆ ಅಂದ್ರೆ ನನಗೆ ಸುಮಾರು 200 ಜನದಲ್ಲಿ ಎಲ್ಲರೂ ಯಾರು ಹೆಂಗೆ ಹೊಡೆದಿದ್ದಾರೆ ನನಗೆ ಗೊತ್ತಿಲ್ಲ, ಆ ಥರ ಹೊಡೆದಿದ್ದಾರೆ.
ಸಮುದಾಯವು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಜನಜಾಗೃತಿ ಮೂಡಿಸುವಲ್ಲಿ ಕ್ರಿಯಾಶೀಲವಾಗಿ ಕೆಲಸ ಮಾಡುತ್ತಾ ಬಂದಿದೆ. ಸಮುದಾಯ ಜನಚಳುವಳಿ ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ ಎಂದು ಸಮುದಾಯ ಸಂಸ್ಥಾಪಕ ಸದಸ್ಯ ಬಿ ಲಿಂಗಪ್ಪ ಅಭಿಪ್ರಾಯಪಟ್ಟರು.
ಸಮುದಾಯದ ವತಿಯಿಂದ ಹಮ್ಮಿಕೊಂಡಿದ್ದ ನಾಟಕೋತ್ಸವದ ಸ್ಮರಣ ಸಂಚಿಕೆ ಬಿಡುಗಡೆ ಸಮಾರಂಭದಲ್ಲಿ ಸ್ಮರಣ ಸಂಚಿಕೆ ಬಿಡುಗಡೆಗೊಳಿಸಿ ಮಾತನಾಡಿದ ಅವರು, 1975ರಲ್ಲಿ ಪ್ರಾರಂಭವಾದ ಸಮುದಾಯ ಸಂಘಟನೆ 50 ವರ್ಷ ಪೂರೈಸಿದೆ. ಈ ಸಂದರ್ಭದಲ್ಲಿ ಜನರಿಗೆ ವೈಜ್ಞಾನಿಕ ಹಾಗೂ ವಿದ್ಯಾರ್ಥಿಗಳಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳ ಮೂಲಕ ಜನಸಮುದಾಯದೊಟ್ಟಿಗಿರುವಂತೆ ಕಲಿಸಿಕೊಡುವ ಕೆಲಸವಾಗಬೇಕು. ಆಳುವ ಸರ್ಕಾರಗಳ ತಪ್ಪುಗಳನ್ನು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸುವಂತಾಗಬೇಕು. ಸಮುದಾಯ ಸಂಘಟನೆ ನಿತ್ಯ ನಿರಂತರವಾಗಿ ಕ್ರಿಯಾಶೀಲವಾಗಿ ಜನರ ಮಧ್ಯದಲ್ಲೇ ಇರಬೇಕು ಎಂದು ಸಲಹೆ ನೀಡಿದರು. ರಾಜ್ಯ ಕೋಶಾಧ್ಯಕ್ಷ ಎಸ್ ದೇವೇಂದ್ರಗೌಡ ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ, ಸಮುದಾಯದ 50 ವರ್ಷಗಳ ಸಾಧನೆ ಮತ್ತು ಮುಂದೆ ಆಯೋಜಿಸುವ ಕಾರ್ಯಕ್ರಮಗಳ ಕುರಿತು ತಿಳಿಸಿದ ಅವರು, ನಾಟಕೋತ್ಸವದ ಲೆಕ್ಕಪತ್ರವನ್ನು ಮಂಡಿಸಿದರು. ಈ ಸಂದರ್ಭದಲ್ಲಿ ಸಮುದಾಯ ಸಂಘಟನೆಯ ತಾಲೂಕು ಘಟಕದ ಅಧ್ಯಕ್ಷ ಶರ್ಭಣ್ಣ ನಾಗಲಾಪುರ್, ನೌಕರರ ಸಂಘದ ಅಧ್ಯಕ್ಷ ಚಂದ್ರಶೇಖರ್ ಹಿರೇಮಠ್, ಸ್ವಾಗತ ಸಮಿತಿ ಅಧ್ಯಕ್ಷೆ ಸರಸ್ವತಿ ಪಾಟೀಲ್ ಸೇರಿದಂತೆ ಸಮುದಾಯದ ಹಿರಿಯ ಸದಸ್ಯರು, ಕಲಾವಿದರು ಇದ್ದರು.
All India Muslim Personal Law ಬೋರ್ಡಿನ ನೇತೃತ್ವದಲ್ಲಿ ಹಾಗೂ ಜಮಾತೆ ಇಸ್ಲಾಂ ಹಿಂದ್ ವುಮೆನ್ಸ್ ವಿಂಗ್ ಮತ್ತು ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ ಸಹಭಾಗಿತ್ವದಲ್ಲಿ ವಕ್ಫ್ ಉಳಿಸಿ ಸಂವಿಧಾನ ಉಳಿಸಿ ಎಂಬ ಅಭಿಯಾನದ ಅಂಗವಾಗಿ ಮಿಲಾಪ್ ಶಾದಿ ಮಹಲ್ನಲ್ಲಿ ಸಾರ್ವಜನಿಕ ಸಭೆ ಏರ್ಪಡಿಸಲಾಗಿತ್ತು.
ಈ ಸಭೆಗೆ ಹೈದರಾಬಾದಿನ Convener Women's Wings All India Muslim Personal Board Jalisa Sultan Yasin ಹಾಗೂ ಉಸ್ಮಾನಿಯಾ ಯೂನಿವರ್ಸಿಟಿಯ ಪ್ರೊಫೆಸರ್ ಡಾಕ್ಟರ್ ಖುದ್ದೂಸ್ ಸುಲ್ತಾನ್ ಹಾಗೂ ಮಾಜಿ ರಾಷ್ಟ್ರೀಯ ಉಪಾಧ್ಯಕ್ಷ ಜಮಾತೆ ಇಸ್ಲಾಮಿ ಹಿಂದ್ ವುಮೆನ್ಸ್ ವಿಂಗ್ ನಾಸಿರಾ ಖಾನಂ ಅವರು ವಿಶೇಷ ಆಹ್ವಾನಿತರಾಗಿ ಭಾಗವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಪ್ರೊಫೆಸರ್ ಡಾಕ್ಟರ್ ಖುದ್ದೂಸ್ ಸುಲ್ತಾನ್ ರವರು ವಕ್ಫ್ ಎಂದರೇನು, ಅದರ ಇತಿಹಾಸ ಹಾಗೂ ಕಾಯ್ದೆಯ ಸಾಂವಿಧಾನಿಕ ಮಾನ್ಯತೆಯ ಬಗ್ಗೆ ಸುದೀರ್ಘ ಉಪನ್ಯಾಸ ನೀಡಿದರು. ಇನ್ನೋರ್ವ ಅತಿಥಿಯಾಗಿ ಭಾಗವಹಿಸಿದ ಜಲೀಸಾ ಸುಲ್ತಾನ್ ಯಾಸಿನ್ ರವರು ವಕ್ಫ್ ತಿದ್ದುಪಡಿ ಕಾಯ್ದೆ 2025ರ ಕುರಿತು ಕಾಯ್ದೆಯ ತೊಡಕು ಮತ್ತು ಪ್ರಾಯೋಗಿಕ ಸಮಸ್ಯೆಗಳ ಬಗ್ಗೆ ಮಾತನಾಡುತ್ತಾ, ಭಾರತೀಯ ಸಂಸತ್ತಿನಲ್ಲಿ ಅಂಗೀಕರಿಸಲ್ಪಟ್ಟಿರುವ ವಿವಾದಾತ್ಮಕ ವಕ್ಫ್ ತಿದ್ದುಪಡಿ ಕಾಯ್ದೆಯು ಕೇವಲ ಭೇದ ಭಾವ ಹಾಗೂ ವಿಭಜಕ ಸ್ವರೂಪದ್ದಾಗಿಲ್ಲದೆ ಭಾರತ ಸಂವಿಧಾನದ ಮೂಲಭೂತ ಆಶಯಗಳಿಗೆ ಸಂಪೂರ್ಣವಾಗಿ ವಿರುದ್ಧವಾಗಿದೆ. ಅದು ಸಂವಿಧಾನದ ಮೂಲಭೂತ ಹಕ್ಕನ್ನು ಸ್ಪಷ್ಟವಾಗಿ ಉಲ್ಲಂಘಿಸುತ್ತದೆ ಮತ್ತು ಇತರೆ ಅಲ್ಪಸಂಖ್ಯಾತ ಧಾರ್ಮಿಕ ಸಮುದಾಯಗಳ ದತ್ತಿ ಆಸ್ತಿಗಳಿಗೆ ಸಂರಕ್ಷಣೆ ನೀಡಿ ಕೇವಲ ಮುಸ್ಲಿಂ ಸಮುದಾಯದ ಆಸ್ತಿಗಳಿಗೆ ಮಾಡಲಾದ ತಿದ್ದುಪಡಿಗಳು ತಾರತಮ್ಯವನ್ನು ಕೂಡ ಪ್ರದರ್ಶಿಸುತ್ತವೆ ಎಂದು ವಿಷಾದ ವ್ಯಕ್ತಪಡಿಸಿದರು. ಅಧ್ಯಕ್ಷತೆಯನ್ನು ನಾಸಿರಾ ಖಾನಂ ವಹಿಸಿಕೊಂಡು ಸಭೆಯ ಆಶಯ ಮತ್ತು ಮುಂದಿನ ಹೋರಾಟದ ಕುರಿತು ಮಾತನಾಡಿದರು. ಕಾರ್ಯಕ್ರಮವು ಉಮ್ಮೆ ಜಿಕ್ರಾ ಸದಸ್ಯರು ಜಮಾತೆ ಇಸ್ಲಾಮಿ ಹಿಂದ್ ಸಿಂಧನೂರ್ರವರ ಕುರಾನ್ ಪಠಣದೊಂದಿಗೆ ಆರಂಭವಾಯಿತು. ಸುಮೈ ಬೇಗಂ ಸ್ಥಾನೀಯ ಅಧ್ಯಕ್ಷರು ಜಮಾತೆ ಇಸ್ಲಾಮಿ ಹಿಂದ್ ವುಮೆನ್ಸ್ ವಿಂಗ್ ರವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮವನ್ನು ಫೌಜಿಯಾ ಸುಲ್ತಾನ್ ಸದಸ್ಯರು ಜಮಾತೆ ಇಸ್ಲಾಮಿ ಹಿಂದ್ ಸಿಂಧನೂರ್ ಕಾರ್ಯಕ್ರಮ ನಿರೂಪಣೆ ಮಾಡಿದರು. 500ಕ್ಕಿಂತ ಹೆಚ್ಚು ಮಹಿಳೆಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ವಿದ್ಯಾರ್ಥಿನಿಯರು ಕೀಳರಿಮೆ ತೊರೆದು ಮುನ್ನೆಲೆಗೆ ಬರಬೇಕು. ಉನ್ನತ ಗುರಿ, ಉದಾತ್ತ ದೇಹ ನಿಮ್ಮದಾಗಲಿ. ಉದ್ಯೋಗ ಕೇಳುವವರಾಗೋದಕ್ಕಿಂತ ಉದ್ಯೋಗ ಸೃಷ್ಟಿಸುವವರಾಗಿ ಎಂದು ಒಳಬಳ್ಳಾರಿ ಶ್ರೀ ಚನ್ನಬಸವೇಶ್ವರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಶಿವರಾಜ್ ಎಸ್ ಸಲಹೆ ನೀಡಿದರು.
ನಗರದ ಪಾಟೀಲ್ ಶಿಕ್ಷಣ ಸಂಸ್ಥೆಯ ಪಾಟೀಲ್ ಕಾಲೇಜಿನಲ್ಲಿ ಭಾನುವಾರ ಹಮ್ಮಿಕೊಂಡಿದ್ದ ಬಿಎಸ್ಸಿ ಬಿಕಾಂ ವಿದ್ಯಾರ್ಥಿನಿಯರಿಗೆ ಪದವಿ ಪ್ರದಾನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಶಿಕ್ಷಣ ಕಲಿಯಲು ವಿದ್ಯಾರ್ಥಿಗಳಿಗಿಂತ ವಿದ್ಯಾರ್ಥಿನಿಯರಿಗೆ ಸವಾಲು ಜಾಸ್ತಿ. ಈ ಸವಾಲುಗಳನ್ನು ಸಮರ್ಥವಾಗಿ ಎದುರಿಸಿ ನೀವು ಅಂದುಕೊಂಡ ಗುರಿಯನ್ನು ಸಾಧಿಸಬೇಕು. ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಮಹಿಳೆಯರು ಎಲ್ಲ ರಂಗಗಳಲ್ಲೂ ತಮ್ಮದೇ ಛಾಪು ಮೂಡಿಸುತ್ತಿದ್ದಾರೆ.
ಧನಾತ್ಮಕ ಆಲೋಚನೆಯೊಂದಿಗೆ ಗಮನಾರ್ಹ ಸಾಧನೆ ಮಾಡುವಂತೆ ಕರೆ ನೀಡಿದರು. ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ RC Patil ಮಾತನಾಡಿ, ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ವಿದ್ಯಾರ್ಥಿನಿಯರಿಗೆ ಪಠ್ಯದ ಜೊತೆಗೆ ಕೌಶಲ ಕಲೆಯ ಬಗ್ಗೆಯೂ ಆದ್ಯತೆ ನೀಡಲಾಗುತ್ತದೆ. ಇಲ್ಲಿ ಅಭ್ಯಾಸ ಮಾಡಿದವರು ಒಂದಲ್ಲ ಒಂದು ಗಳಿಸಿಕೊಂಡು ಸ್ವಾವಲಂಬಿ ಜೀವನ ನಡೆಸಬೇಕೆನ್ನುವುದೇ ಸಂಸ್ಥೆಯ ಧ್ಯೇಯವಾಗಿದೆ. ಈ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿನಿಯರ ಪಠ್ಯ ಚಟುವಟಿಕೆಗಳ ಜೊತೆಗೆ ಹಲವು ಕ್ರಿಯಾಶೀಲ ಕಾರ್ಯಕ್ರಮಗಳಿಗೆ NSS ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುತ್ತಾ ಬರಲಾಗುತ್ತಿದೆ. ನಮ್ಮ ಸಂಸ್ಥೆಯಲ್ಲಿ ಕಲಿತ ಬಹಳಷ್ಟು ವಿದ್ಯಾರ್ಥಿನಿಯರು ಪ್ರಸಿದ್ಧ MNC ಕಂಪನಿಗಳಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಜೊತೆಗೆ ಸರ್ಕಾರಿ ಉದ್ಯೋಗಗಳನ್ನು ಕೂಡ ಪಡೆದುಕೊಂಡಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಸಂಪನ್ಮೂಲ ವ್ಯಕ್ತಿ ಗಿರಿಧರ್ ಪೂಜಾರ್ ಮಾತನಾಡಿ, ವಿದ್ಯಾರ್ಥಿನಿಯರು ಅಭ್ಯಾಸದ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸಬೇಕು. ಪದವಿ ಹಂತದಲ್ಲಿಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತೆಗೆದುಕೊಂಡು ಉನ್ನತ ಹುದ್ದೆಗಳನ್ನು ಗಳಿಸುವಂತೆ ಸಲಹೆ ನೀಡಿದರು. ಕಾಲೇಜಿನ ಜನರಲ್ ಸೆಕ್ರೆಟರಿ ವಿದ್ಯಾರ್ಥಿ Shweta Meti, NSS secretary Sindhu Gowda, cultural secretary Uma Bharathi, sports secretary Pratiksha, organising secretary Fauzia, literary secretary Sejal Jain ಅವರಿಗೆ ಬೆಸ್ಟ್ ಸ್ಟೂಡೆಂಟ್ ಆಫ್ ಇಯರ್ ಪ್ರಮಾಣಪತ್ರ ನೀಡಿ ಗೌರವಿಸಲಾಯಿತು. ಪ್ರಥಮ ವರ್ಷದ PU ಪದವಿ ವಿದ್ಯಾರ್ಥಿನಿಯರನ್ನು ಸ್ವಾಗತಿಸಲಾಯಿತು. ಪದವಿ ಮತ್ತು PUನಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿನಿಯರಿಗೆ ಸನ್ಮಾನಿಸಲಾಯಿತು. ಪ್ರಾಚಾರ್ಯ ಮಾರುತಿ ಭಂಡಾರ್ಕರ್ ಅವರು ಕಾಲೇಜಿನ ಶೈಕ್ಷಣಿಕ ಸಾಧನೆಯ ವರದಿಯನ್ನು ಮಂಡಿಸಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಅಧ್ಯಕ್ಷ R Pampapati Patil, NSS S Sharanegowda, ಆಡಳಿತಾಧಿಕಾರಿ ಭಾರತಿ ಕೃಷ್ಣ ನೆಕ್ಕಂಟಿ ಸೇರಿದಂತೆ ವಿದ್ಯಾರ್ಥಿನಿಯರು ಇದ್ದರು. ಉಪನ್ಯಾಸಕ ಸೂಗರಯ್ಯ ಸ್ವಾಮಿ ಅವರು ಪ್ರತಿಜ್ಞಾವಿಧಿಯನ್ನು ಬೋಧಿಸಿದರು.
ತಾಲೂಕಿನ BR camp ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪದ್ಮಶ್ರೀ ಪುರಸ್ಕೃತೆ ಸಾಲುಮರದ ತಿಮ್ಮಕ್ಕ ಅಮ್ಮನವರ 114ನೇ ವರ್ಷದ ಜನ್ಮದಿನಾಚರಣೆ ಅಂಗವಾಗಿ ವನಸಿರಿ ಫೌಂಡೇಶನ್ನಿಂದ ಸಸಿ ನೆಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಶಾಲೆಯ ವಿದ್ಯಾರ್ಥಿಗಳೊಂದಿಗೆ ಸಸಿಗಳು ನೆಡುವ ಮೂಲಕ ಸಾಲು ಮರದ ತಿಮ್ಮಕ್ಕ ಅಮ್ಮನವರ ಹುಟ್ಟುಹಬ್ಬವನ್ನು ವಿನೂತನ ರೀತಿಯಲ್ಲಿ ಆಚರಿಸಿ ಪರಿಸರ ರಕ್ಷಣೆ ಬಗ್ಗೆ ಶಾಲೆಯ ವಿದ್ಯಾರ್ಥಿಗಳಿಗೆ ಮನವರಿಕೆ ಮಾಡುವ ಮೂಲಕ ಆಚರಣೆ ಮಾಡಿದರು. ನಂತರ ವಿದ್ಯಾರ್ಥಿಗಳೆಲ್ಲರೂ ಸಾಲು ಮರದ ತಿಮ್ಮಕ್ಕ ಅವರ ಭಾವಚಿತ್ರ ಕೈಯಲ್ಲಿ ಹಿಡಿದು ಶುಭ ಕೋರಿದರು. ಇದೇ ವೇಳೆ ಶಿಕ್ಷಣ ಪ್ರೇಮಿ ಮಹೇಶ್ ರೆಡ್ಡಿ ಅವರು ಶಾಲೆಗೆ ತಟ್ಟೆ ಲೋಟ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ವನಸಿರಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಅಮರೇಗೌಡ ಮಲ್ಲಾಪುರ್, ಶಾಲೆಯ ಮುಖ್ಯ ಗುರು ಅಶೋಕ್ ಗಾಜಿ, ವನಸಿರಿ ಸದಸ್ಯ ರಂಜಾನ್ ಸಾಬ್, ಶಿಕ್ಷಕರಾದ ಸುಂದರೇಶ್, ಮಲ್ಲಿಕಾರ್ಜುನ್, ರೇಣುಕಾ, ಅಯ್ಯಮ್ಮ ಇದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಸಿಂಧನೂರು ಸುಡಾ ಅಧ್ಯಕ್ಷರಾಗಿ ವೆಂಕನಗೌಡ ವಿರುಪನಗೌಡ ಬಾಬುಗೌಡ ಬಾದರ್ಲಿ ನೇಮಕ. ಜಾನುವಾರು ಸಾಗಾಣಿಕೆ ತಡೆದ ಬಜರಂಗದಳ ಕಾರ್ಯಕರ್ತರ ಮೇಲೆ ಹಲ್ಲೆ, ಆಸ್ಪತ್ರೆಗೆ ದಾಖಲು. ಇಲ್ಲಿ ಸಮುದಾಯ ಪ್ರಾರಂಭಿಸಲು 1978ರ ಜಾಥಾದ ಪ್ರೇರಣೆ B Lingappa. Islami Hind women's wing ಮತ್ತು ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ ಸಹಭಾಗಿತ್ವದಲ್ಲಿ ವಕ್ಫ್ ಉಳಿಸಿ ಸಂವಿಧಾನ ಉಳಿಸಿ ಅಭಿಯಾನ.
ಉನ್ನತ ಗುರಿ, ಉದಾತ್ತ ಧ್ಯೇಯ ವಿದ್ಯಾರ್ಥಿನಿಯರದಾಗಲಿ ಪ್ರಾಚಾರ್ಯ ಡಾಕ್ಟರ್ ಶಿವರಾಜ್ ಎಸ್.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ನಿಮ್ಮ ಮಕ್ಕಳ ಉಜ್ವಲ ವಿದ್ಯಾಭ್ಯಾಸಕ್ಕಾಗಿ ಇಂದೇ ಭೇಟಿ ಕೊಡಿ ಇಂದಿರಾ ಪ್ರಿಯದರ್ಶಿನಿ ಸೆಂಟ್ರಲ್ ಸ್ಕೂಲ್, ಇಂಗ್ಲಿಷ್ ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, ಸಿಂಧನೂರು. 2025-26ನೇ ಸಾಲಿನ ಪ್ರವೇಶಗಳು ಪ್ರಾರಂಭ. ನರ್ಸರಿಯಿಂದ 10ನೇ ತರಗತಿಗೆ ಪ್ರವೇಶ ಬಯಸುವವರು ಇಂದೇ ಸಂಪರ್ಕಿಸಿ. ಸುಸಜ್ಜಿತ ಶಾಲಾ ಕೊಠಡಿಗಳನ್ನು ಹೊಂದಿರುವ ಸಿಬಿಎಸ್ಇ ಮಾನ್ಯತೆ ಪಡೆದ ಏಕೈಕ ಶಾಲೆಯಾಗಿದೆ. ವಿಶಾಲವಾದ ಕ್ರೀಡಾ ಮೈದಾನ, ಉತ್ತಮ ವಾತಾವರಣ, ನಗರಕ್ಕೆ ಹತ್ತಿರ ಇರುವ ಶಾಲೆಯಾಗಿದೆ. ನರ್ಸರಿಯಿಂದ 10ನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಭದ್ರತೆಯಿಂದ ಕೂಡಿದ ವಿದ್ಯಾ ವಿಧಾನವನ್ನು ಒದಗಿಸುವುದು ನಮ್ಮ ಗುರಿ. ಮಾಂಟೆಸರಿ ವಿಧಾನ, ಅಬಕಾಸ್ ಇನ್ನಿತರ ಪಠ್ಯೇತರ ಚಟುವಟಿಕೆಗಳಿಂದ ನರ್ಸರಿಯಿಂದಲೇ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ನಮ್ಮ ಆದ್ಯತೆ. ನವೀಕರಿಸಲಾದ science lab, maths lab, computer lab, library ಸೌಲಭ್ಯ ಹೊಂದಿದೆ. ನರ್ಸರಿ, ಎಲ್ಕೆಜಿ ಮತ್ತು ಯುಕೆಜಿ ವಿದ್ಯಾರ್ಥಿಗಳಿಗೆ ವಿಶೇಷ ಚಟುವಟಿಕೆ ಆಧಾರಿತ ಎಲ್ಎಬಿ ಪ್ರಾರಂಭಿಸಲಾಗಿದೆ. ಮಕ್ಕಳ ಬೆಳವಣಿಗೆಗೆ ಕರ್ಸಿವ್ ಹ್ಯಾಂಡ್ ರೈಟಿಂಗಿಗೆ ಮೊದಲ ಆದ್ಯತೆ. ಮಕ್ಕಳ ದೈಹಿಕ ಹಾಗೂ ಮಾನಸಿಕ ದೃಢತೆಗಾಗಿ ಇನ್ನಿತರ ಚಟುವಟಿಕೆಗಳಾದ ಇಂಡೋರ್ ಮತ್ತು ಔಟ್ಡೋರ್ ಕ್ರೀಡೆಗಳು, ಯೋಗ, ಸಂಗೀತ, ಚಿತ್ರಕಲೆ, ಕ್ವಿಜ್ ಕಾಂಪಿಟೇಷನ್ಗೆ ತರಬೇತಿ ನೀಡಲಾಗುತ್ತದೆ. ಉತ್ತಮ ಸ್ನಾತಕೋತ್ತರ ತರಬೇತಿ ಪಡೆದ ಶಿಕ್ಷಕರಿಂದ ಥಿಯರಿ ಮತ್ತು ಪ್ರಾಕ್ಟಿಕಲ್ ವಿಷಯಗಳ ಬೋಧನೆಯಿಂದ ಸತತವಾಗಿ 16 ವರ್ಷಗಳಿಂದ 10ನೇ ತರಗತಿಯಲ್ಲಿ ಜಿಲ್ಲಾ ಮಟ್ಟ ಹಾಗೂ ತಾಲೂಕು ಮಟ್ಟದಲ್ಲಿ ಅತ್ಯುತ್ತಮ ಫಲಿತಾಂಶ ನಮ್ಮದಾಗಿದೆ. ಸೈನ್ಸ್ ಎಕ್ಸಿಬಿಷನ್ಗಾಗಿ ಬಯೋ ರಂಗೋಲಿಯ ಕೌಶಲ್ಯ ನಮ್ಮ ವಿದ್ಯಾರ್ಥಿಗಳ ಕೌಶಲ್ಯಕ್ಕೆ ಉದಾಹರಣೆಯಾಗಿದೆ. ನಿಮ್ಮ ಮಕ್ಕಳ ಸುಂದರವಾದ ಭವಿಷ್ಯ ನಿಮ್ಮ ಕನಸಾದರೆ ಅದನ್ನು ನನಸಾಗಿಸುವುದು ನಮ್ಮ ಶಾಲೆಯ ಅಂತಿಮ ಗುರಿ. ನೈತಿಕ ಮತ್ತು ಮಾದರಿ ಆಧಾರಿತ ಶಿಕ್ಷಣಕ್ಕೆ ಮೊದಲ ಆದ್ಯತೆ ನೀಡುತ್ತಿದ್ದೇವೆ. ವಿಜ್ಞಾನ ಪ್ರದರ್ಶನ, ಚಂದ್ರಯಾನ 3, ಸಾವಯವ ಕೃಷಿ ವಿಧಾನಗಳು ಸಹ ವಿಶೇಷ ಪ್ರಯೋಗಗಳನ್ನು ನಮ್ಮ ವಿದ್ಯಾರ್ಥಿಗಳು ಮಾಡುತ್ತಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಇಂದಿರಾ ಪ್ರಿಯದರ್ಶಿನಿ ಸೆಂಟ್ರಲ್ ಸ್ಕೂಲ್, ಇಂಗ್ಲಿಷ್ ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, ಸಿಂಧನೂರು. ಮೊಬೈಲ್ ನಂಬರ್ 9845957019 ಇಂದೇ ಸಂಪರ್ಕಿಸಿ.
S NEWS, ಇದು ನಿಮ್ಮ ಧ್ವನಿ.